ನಾವು ಇವಾಗಲೇ ನೂರ ಎಪ್ಪತ್ತು ಮತಕ್ಷೇತ್ರದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಹೇಗೆ ಅಂತ ಎಲ್ಲ ಚಳುವಳಿಗಳ ಜೊತೆ ಸೇರಿಸಿ ನಾವು ಅಲ್ಲಿ ಅವರೆಲ್ಲರಿಂದ ವಿಚಾರ ಪಡೆದು ನಾವು ಹೆಂಗೆ ಒಂದು ಉತ್ತಮ ಕರ್ನಾಟಕ ಕಟ್ಬೋದು, ಒಂದು ಸಂವಿಧಾನದ ಕರ್ನಾಟಕ ಕಟ್ಬೋದು, ಒಂದು ಆದರ್ಶ ಕರ್ನಾಟಕ ಕಟ್ಬೋದು ಅನ್ನೋದು, ಒಂದು ಸಮ ಸಮಾಜದ ಕರ್ನಾಟಕ ಕಟ್ಬೋದು ಅನ್ನೋ ಪ್ರಯತ್ನದಲ್ಲಿದ್ದೀವಿ. ನಮಗೆ ಧಾರವಾಡ ಅನ್ನೋದು ಭಾಳ ಒಂದು ಸಾಹಿತ್ಯ ನಗರಿ. ಇಲ್ಲೂ ಕೂಡ ನಾನು ಕೂಡ ಸಿನಿಮಾ ಶೂಟಿಂಗು ಮಾಡಿದ್ದೀವಿ. ಇಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ಉತ್ತಮ ಸಾಹಿತಿಗಳು, ದ ರಾ ಬೇಂದ್ರವರಾಗಿರ್ಬೋದು, ಎಮ್ ಎಂ ಕಲಬುರ್ಗಿ ಭಾಳ ವಿಚಾರವಂತರು ಈ ಭಾಗದಿಂದ ಬಂದಿದ್ದಾರೆ. ಇಲ್ಲೂ ಕೂಡ ನಾವು ಸಭೆಗಳು ಮಾಡಿ ಎಲ್ಲ ಒಂದು ಚಳುವಳಿಗಳಿಂದ ಹೇಗೆ ಒಂದು ಒಂದು ಸಮಾಜದ ಸಮಸ್ಯೆಗಳು ಅದಕ್ಕೆ ಪರಿಹಾರ ಹೇಗೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇವಾಗ ತಾನೇ ಇವಾಗ ಶಿರಹಟ್ಟಿಗೆ ಹೊರಟಿದ್ದೀವಿ ಗದಗ್ನಲ್ಲಿ. ಇವಾಗ ತಾನೇ ಇದನ್ನು ಮುಗಿಸ್ಕೊಂಡ್ಬಂದಿದ್ದೀವಿ. ವಿಜಯ ಇಂಡಿ ಆಗಿರ್ಬೋದು, ಮತ್ತು ನಾಗಠಾಣ ಮುಗಿಸ್ಕೊಂಡ್ಬಂದಿದ್ದೀವಿ. ಸೊ ನಮ್ಮ ಕರ್ನಾಟಕದ ಎಲ್ಲ ಕಡೆ ನಮಗೆ ಉತ್ತಮ ಕಾಳಜಿ ಇರೋರಿದ್ದಾರೆ, ಜನಪರ ಒಂದು ಮನಸ್ಥಿತಿ ಇರೋರು, ಸೇವೆ ಮಾಡ್ತಿರೋರಿದ್ದಾರೆ. ನಾವೆಲ್ಲರೂ ಜೊತೆಗೆ ಸೇರಿ ನಾವೊಂದು ಕರ್ನಾಟಕಕ್ಕೆ ಹೇಗೆ ಪರ್ಯಾಯ ಕಟ್ಬೋದು ಅನ್ನೋದು ಚರ್ಚೆ ಭಾಳ ಮುಖ್ಯ ಆಗುತ್ತೆ. ಸೊ ಆ ಹಿತ ಆ ದೃಷ್ಟಿಯಿಂದ ನಾನು ಇವಾಗ ಧಾರವಾಡಕ್ಕೆ ಬಂದಿದ್ದೀನಿ. ಸೊ ಆ ಕೆಲಸಗಳು ನಡೀತಾ ಇರುತ್ತೆ.
ಸರ್, ಮುಂದೆ ಆ, ಯಾ- ಮುಂದೆ ಎಲೆಕ್ಷನ್ಗೆ ಏನಾದರೂ ಕ್ಯಾಂಪ್ ಇದಾಗ್ತಿತ್ತೆ ಹೆಂಗೆ ಸರ್? ಎರಡ್ ಸಾವಿರದ ಇಪ್ಪತ್ತೆಂಟು.
ಮುಖ್ಯವಾಗಿ ಒಂದು ರಾಜಕೀಯ ಪರ್ಯಾಯ ಬೇಕೇ ಬೇಕು, ಪರಿಹಾರ ಬೇಕೇ ಬೇಕು. ಅದು ಯಾವಾಗ ಬೇಕು, ಹೇಗೆ ಬೇಕು, ಯಾವ ಟೈಮ್ನಲ್ಲಿ ಬೇಕು ಅನ್ನೋ ಚರ್ಚೆಗಳಾಗಬೇಕು. ಬಟ್ ಭಾಳ ಮುಖ್ಯವಾಗಿ ನಮ್ಮ ಪರಿಹಾರ ಬೇಕು. ಆ ಪರಿಹಾರದ ಒಂದು ಸಿದ್ಧಾಂತದ ಅಡಿಯಲ್ಲಿ ಬೇಕಾಗಿದೆ. ಯಾವ ವ್ಯಕ್ತಿ ಕೇಂದ್ರಿತವಾಗಲ್ಲ, ಯಾವ ಲೀಡರ್ ಕೇಂದ್ರಿತವಾಗಲ್ಲ, ಒಂದು ಐಡಿಯಾಲಜಿಯಾಗಿ. ನಮಗೆ ಮಾದರಿ ಐಡಿಯಾಲಜಿ ಅಂದರೆ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಆಗಿರ್ಬೋದು, ನಮಗೆ ಅನೇಕರು ನಮಗೆ ಬಸವ ಶರಣ ತತ್ವ ಆಗಿರ್ಬೋದು, ಮತ್ತು ಅದೇ ಥರ ನಮಗೆ ಬಾಬಾ ಸಾಹೇಬರು, ತಂದೆ ಪೆರಿಯಾರ್, ಕಾಂಶಿರಾಮರು ಇವರೆಲ್ಲ ಭಾಳ ಉತ್ತಮ ಕೆಲಸ ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ ಆಗಿ ಮಾಡಿದ್ದಾರೆ. ಆ ಸಿದ್ಧಾಂತದ ಅಡಿಯಲ್ಲಿ ಒಂದು ಸಮ ಸಮಾಜ ಕಟ್ಟರೆ ನಿಜವಾಗ್ಲೂ ಮುಂದಿನ ಪೀಳಿಗೆಗೆ ನಮಗಾಗಿರೋ ಅನ್ಯಾಯಗಳು ಆಗದೇ ಇರೋಂಗೆ ಒಂದು ಉತ್ತಮ ಸಮಾಜ, ಅದು ಶಿಕ್ಷಣ, ಆರೋಗ್ಯದಲ್ಲಾಗಿರ್ಬೋದು, ಎಲ್ಲ ರೀತಿ ಭಾಷೆಯ ಸಮಾನತೆ, ಎಲ್ಲ ರೀತಿ ಜಾತಿ, ಲಿಂಗ, ವರ್ಗ, ಈ ರೀತಿಯ ಮತ್ತು ಪರಿಸ್ ಒಂದು ಪರಿವರ್ತನಾ ಪರಿಸರವಾದ ಆಗಿರ್ಬೋದು. ಇವಾಗ ಭಾಳ ಚರ್ಚೆ ಬರ್ತಾ ಇದೆ ಪೊಲೀಸ್ ವ್ಯವಸ್ಥೆ ಮತ್ತು ಕ್ರಿಮಿನಲ್ ಜಸ್ಟಿಸ್ ಹೇಗೆ ನಮಗೆ ಈ ಜೈಲ್ಗಳಲ್ಲಿ ಕೆಲವು ಒಂದು ಸೆಲೆಬ್ರಿಟಿಗಳಿಗೆ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ, ಹೇಗೆ ನಮಗೆ ಬೇರೆ ಎಲ್ಲರಿಗೂ ಎಸ್ ಸಿ ಎಸ್ ಟಿ ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತೆ ಮತ್ತೆ ಜೈಲ್ಗೆ ಹಾಕ್ತಾ ಇರ್ತೀವಿ. ಸೊ ಈ ರೀತಿ ಎಲ್ಲ ವ್ಯವಸ್ಥಿತವಾದ ಅನ್ಯಾಯಗಳನ್ನು ಗುರುತಿಸಿ ನಾವು ಯಾವ ಜನಾಂಗದವ್ರು ನಮ್ಮ ಶತ್ರು ಆಗಬಾರ್ದು, ಯಾವ ಜಾತಿಯವ್ರು ನಮ್ಮ ಶತ್ರು ಆಗಬಾರ್ದು, ಯಾವ ಯಾವ ಒಂದು ಭಾಷಿಕರು ನಮ್ಮ ಶತ್ರು ಅಲ್ಲ, ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮ್ಮೆಲ್ಲರಿಗೂ ಶತ್ರು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಆ ದೃಷ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ.
ಸರ್, ಈಗ R S S ban ಆಗಬೇಕು, ಅಭಿವೃದ್ಧಿ ಕಾಮಗಾರಿಗಳಿಲ್ಲ ಬಿಜೆಪಿಗೆ.
ಈ ನೋಡಿ, ಈ ಒಂದು ರಾಜ್ಯ ಸರ್ಕಾರ ಅವ್ರ ದೃಷ್ಟಿ ಏನಿದೆ ಅಂದರೆ, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಹಪಹಪಿನೇ ಅವರು ನೂರ ನಲ್ವತ್ತು ವರ್ಷಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಪರಿವರ್ತನೆಯ ದೃಷ್ಟಿಯಾಗಿರ್ಬೋದು, ಜನರ ಜೀವನಕ್ಕೆ ಒಂದು ರೀತಿ ಉತ್ತಮಗೊಳಿಸೋ ರೀತಿಯಾಗಿ ಆ ಕಾಳಜಿ ಇಲ್ಲ. ಅಧಿಕಾರದ ಚುಕ್ಕಾಣಿ ಹೆಂಗೆ ಹಿಡಿಬೋದು, ನಾನು ಕುರ್ಚಿ ಹಿಡಿಬೋದು ಅನ್ನೋ ಒಂದು ಮನಸ್ಥಿತಿ. ಇದರಿಂದ ಬಿಟ್ಟು ನಮಗೆ ಒಂದು ಪರಿವರ್ತನೆಯ ಯೋಚನೆಗಳು ಬೇಕಾಗ್ತವೆ. ಸೊ ಇವರೆಲ್ಲ ಕಿತ್ತಾಡ್ತಾ ಇದ್ದರೆ ಜನರಿಗೇನು ಒಳ್ಳೇದಾಗಲ್ಲ. ಐದು ಗ್ಯಾರಂಟಿಗಳು ತಂದ್ಬಿಟ್ಟು ಒಂದು ಪರಿವರ್ತನೆ ಬರೋಲ್ಲ, ನೀವು ಅಧಿಕಾರಕ್ಕೆ ಬರ್ಬೋದು. ಆ ಐದು ಗ್ಯಾರಂಟಿಗಳು ನೆಟ್ಟಿಗೆ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇಲ್ಲ ಅಂತ ನಮಗೆ ಸುದ್ದ ಹೇಳಿ ಕೇಳಿ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನೀವು ನಿಜವಾಗ್ಲೂ ಜನರ ಏಳಿಗೆಗೋಸ್ಕರ ಕೆಲಸ ಮಾಡಬೇಕು ಹೊರತು ಕುರ್ಚಿಗಳಿಗೆಗೋಸ್ಕರ ಒಂದು ಪೈಪೋಟಿ ಆಗಿರ್ಬೋದು ಅಥವಾ ಈ ಸಂಸ್ಥೆ ಆ ಸಂಸ್ಥೆ ನಿಮ್ಮ ವಿರೋಧಿಗಳನ್ನ ನಿಷೇಧ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಬಿಟ್ಟು ಜನರ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಟ್ಟರೆ ಜನರ ಬದುಕಿಗೂ ಭಾಳ ಉತ್ತಮವಾಗುತ್ತೆ, ಕರ್ನಾಟಕನೂ ಮಾದರಿ ರಾಜ್ಯ ಆಗುತ್ತೆ.
ಸರ್, ಈಗ ಪುರುಷ
ಹೌದು, ನಾನು ಕೂಡ ಇದನ್ನು ಅವ್ರು ಮಾತಾಡಿದ್ದು ಕೇಳಿದೆ. ಅವರು ನನ್ನ ನಾನು ನೋಡಿರೋ ದೃಷ್ಟಿನಲ್ಲಿ ಅವರು ಮಾತಾಡಿರೋದು ಒಂದು ಅಧ್ಯಯನಶೀಲವಾಗಿ ಮಾತಾಡಿದ್ದಾರೆ ಅಂತ ನಾನು ನೋಡ್ತೀನಿ. ಈ ಥರ ವಿಚಾರಗಳು ಮಾತು ಬರಬೇಕು, ಈ ಥರ ಚರ್ಚೆಗಳಾಗಬೇಕು. ಅವರು ಹೇಳಿದ್ದಾರೆ ಮುಂಚೆ ಬೇರೆದಿತ್ತು, ಇವಾಗ ಬೇರೆದಿದೆ ಅಂತ. ಅದು ಯಕ್ಷಗಾನದಲ್ಲೂ ಕೂಡ ಸ್ತ್ರೀ ವೇಷ ಅಂತ ಹಾಕೊಂಡಿರೋರ್ಗು ಅವರು ಆ ಭಾಗದಿಂದ ಬಂದಿರೋದ್ರಿಂದ ಆ ಭಾಗದ ಒಂದು ರೀತಿ ಮುಂಚೆ ಒಂದು ಹಿಂದೆ ಮುಂದಿನ ಹಿಂದಿನ ತಲೆಮಾರುಗಳಲ್ಲಿ ಹೆಂಗೆ ಹೆಂಗೆ ನಡೀತಾ ಇತ್ತು ಆ ರೀತಿ ಎಲ್ಲ ಒಂದು ಪ್ರಸ್ತಾಪ ಮಾಡಿದ್ದಾರೆ. ಸೊ ನಮಗೆ ಇವಾಗ ಈ ಒಂದು ಈ ವಿಚಾರಗಳು ಚರ್ಚೆ ಆಗಬೇಕು, ಚರ್ಚೆ ಆಗೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಇದು ಯಕ್ಷಗಾನಕ್ಕೆ ಯಾವ ಅವಮಾನ ಆಗಿಲ್ಲ. ಈ ಥರದ್ದು ಒಂದು ಡಿಸ್ಕೋರ್ಸ್ನ ಮುಂದುವರ್ಸೋದು ಭಾಳ ಒಳ್ಳೆಯದಾಗುತ್ತೆ. ಇಂಥ ವಿಚಾರವಂತರು ನಮಗೆ ಬೇಕಿರ್ತಾರೆ. ನಾನು ಕೂಡ ಅದಕ್ಕೆ ಒಂದು ಸ್ವಲ್ಪ ಕೆಲವು ವಿಚಾರಗಳು ನಾನು ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಬಟ್ ನಮಗೆ ಆ ರೀತಿ ಚರ್ಚೆ ಆದಷ್ಟು ಪ್ರಜಾಪ್ರಭುತ್ವದ ಸತ್ಯಗಳು ಹೊರಗೆ ಬಂದಷ್ಟು ಅದು ಭಾಳ ಒಳ್ಳೆಯದಂತ ನನ್ನ ಭಾವನೆ. ನೀವು ಕೇಳಿದ್ರೆ ಏನು ಕೇಳ್ತಾರೆ ಕೇಳಿ.
ಚುನಾವಣೆ ಸರ್, ವೋಟ್ ಚೋರಿ ಆಗಿ
ಒಂದಂತೂ ನಿಜ, ನಮಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಎನ್ ಡಿ ಎ ಗೆದ್ದಿದೆ ಅದರಲ್ಲಿ, ಮತ್ತು ಅವರು ಕೂಡ B J P J D U ಗೆದ್ದಿದ್ದಾರೆ. ಬಟ್ ಅಲ್ಲೂ ಕೂಡ ವರ್ಲ್ಡ್ ಬ್ಯಾಂಕಿಂದ ಬಂದಿರೋ ಹದಿನಾಲ್ಕು ಸಾವಿರ ಕೋಟಿ, ಅದು ಕೂಡ ಈ ಕೊನೆ ಮೂಮೆಂಟ್ಗೆ ಹತ್ತತ್ತು ಸಾವಿರ ಒಂದು ಕಾಲು ಕೋಟಿ ಮಹಿಳೆಯರಿಗೆ ಒಂದು ರೀತಿ ಕೊಡ ಕೊಟ್ಟಿದ್ದಾರೆ ಅಂತ ನಮಗೆ ಕೇಳ್ಪಟ್ಟಿದ್ದೀವಿ. ಇದು ನಿಜವಾಗ್ಲೂ ಇದು ಇನ್ವೆಸ್ಟಿಗೇಷನ್ ಆಗಬೇಕು, ತನಿಖೆ ಆಗಬೇಕು. ಇದು ಸಾಬೀತಾಗಿದ್ದರೆ ಇದು ಎಷ್ಟು ಮಟ್ಟಿಗೆ ಪ್ರೋಟೋಕಾಲ್ ಅಡಿಯಲ್ಲಾಗಿದೆ, ಇದು ಎಲ್ಲ ಒಂದು ಕಡೆ ಹೈ ಲೆವೆಲ್ ಒಂದು ರೀತಿ ಲಂಚ ಕೊಟ್ಟಂಗೆ ಆಗಿದೆಯಾ ಅಂತ ನಮಗೆ ಚರ್ಚೆಗಳು ಹುಟ್ಟ ಉಂಟಾಗ್ತವೆ. ಬಟ್ ಅದು ಕೂಡ ದೊಡ್ಡ ಪ್ರಮಾಣದ ಎನ್ ಡಿ ಎ ಗೆದ್ದಿದೆ, B J P J D U ಗೆದ್ದಿದ್ದಾರೆ. ಮತ್ತು ಇವರು ಕೂಡ ನಮಗೆ ಈ ಒಂದು ಬೇರೆ ಬೇರೆ ಪಕ್ಷದವರು ಅವರ ಒಂದು ರೀತಿ ಅವರ ಒಂದು ದೊಡ್ಡ ಪ್ರಮಾಣದ ನಾವೆಲ್ಲ ಸರ್ಕಾರ ಒಂದೊಂದು ಮನೆ ಮನೆಗೂ ನಾವು ಸರ್ಕಾರದ ಉದ್ಯೋಗ ಕೊಡ್ತೀವಿ, ಈ ರೀತಿಯ ದೊಡ್ಡ ಪ್ರಮಾಣದ ಯೋಜನೆಗಳನ್ನ ಜನ ಕನ್ವಿನ್ಸ್ ಆಗಿಲ್ಲ. ಸೊ ಅದು ಒಂದು ಪ್ರಜಾಪ್ರಭುತ್ವ ನಾವು ಜನರ ವೋಟ್ ಮೇಲೆ ನಂಬಿಕೆ ಇದೆ. ಬಟ್ ಈ ಹದಿನಾಲ್ಕು ಸಾವಿರ ಕೋಟಿ ವರ್ಲ್ಡ್ ಬ್ಯಾಂಕಿಂದ ಬಂದಿರೋದು ಏನಾದರೂ ಅದು ಸಾಬೀತಾದರೆ ಅದು ನಿಜವಾಗ್ಲೂ ಪ್ರಶ್ನೆಗಳು ಉಂಟು ಬಂದೇ ಬರ್ತದೆ.
ಬ್ಯಾನ್ ಆಗಬೇಕು ಅಂತ ಅಥವಾ ಹೇಗೆ?
ನಾನು ನೋಡಿ, ಪ್ರಜಾಪ್ರಭುತ್ವದಲ್ಲಿ ಅನೇಕ ವಿಚಾರಗಳು ನಮ್ಗೆ ಇಷ್ಟ ಇರೋ ವಿಚಾರಗಳು ಇರುತ್ತೆ, ಬೇರೆ ಬೇರೆ ಹಂತಕ್ಕೆ ನಮ್ಗೆ ಇಷ್ಟ ಇಲ್ಲದಿರೋ ವಿಚಾರಗಳು ಇರುತ್ತೆ. ನಾನು ನಿಷೇಧ ಸಂಸ್ಕೃತಿಯನ್ನು ನಾನು ಒಪ್ಕೊಳಲ್ಲ. ಆರ್ಟಿಕಲ್ ಹತ್ತೊಂಬತ್ತು ಅನ್ನೋದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು, ಅದರಲ್ಲಿ ಒಂದು ರೈಟ್ ಟು ಅಸೆಂಬಲ್ ಆಗಿರ್ಬೋದು, ರೈಟ್ ಟು ಪ್ರೊಟೆಸ್ಟ್ ಆಗಿರ್ಬೋದು, ಮಾಧ್ಯಮದ ಸ್ವಾತಂತ್ರ್ಯ ಆಗಿರ್ಬೋದು, ಇವೆಲ್ಲ ಕೂಡ ಎತ್ತಿ ಹಿಡಿಯೋದು ಭಾಳ ಮುಖ್ಯ ಆಗುತ್ತೆ. ಸೊ ಆ ದಿಕ್ಕಿನಲ್ಲಿ ನಾನು ಯಾವುದನ್ನು ನಿಷೇಧ ಮಾಡೋಕ್ಕೆ ಅವ್ರಿಗೆ ಯಾವುದಾದ್ರು ಕಾನೂನು ಉಲ್ಲಂಘನೆ ಮಾಡಿದ್ರೆ ಅದಕ್ಕೆ ತಕ್ಕಂತೆ ಕ್ರಮ ತಗೋಬೇಕು. ಆದರೆ ನಿಷೇಧ ಮಾಡೋಕೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಒಂದು ರೀತಿ ಈ ಸರ್ಕಾರಗಳು ಅವರು ಒಂದು ಸರ್ವಾಧಿಕಾರಿ ಧೋರಣೆ ತೋರಿಸಿ ಅವರು ಒಂದು ಪ್ರಜಾಪ್ರಭುತ್ವನ ಅವ್ರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಾಗ ಅದನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ. ಹಾಗಿದ್ದಾಗ ವಿಚಾರಗಳು ಬೇರೆ ಬೇರೆ ಇರುತ್ತೆ, ಯಾವುದು ಉತ್ತಮ ವಿಚಾರ ಇರುತ್ತೆ ಜನರ ಮುಂದೆ ಇಟ್ಟರೆ ಜನ ಖಂಡಿತ ಸ್ಪಂದಿಸ್ತಾರೆ. ಸೊ ನಮ್ಮ ಸಮ ಸಮಾಜ ನಮ್ಮ ಮೇಲೆ ಅದ್ರ ಬಗ್ಗೆ ನಮಗೆ ಭಾಳ ಕಾನ್ಫಿಡೆನ್ಸ್ ಇದೆ, ಜನರ ಮುಂದೆ ಇಡ್ತೀವಿ, ಜನರು ಅದಕ್ಕೆ ಸ್ಪಂದಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಸರ್, ಈಗ.